ಎಲ್ಲ ಜೋರಾಗಿ ಹೇಳಿ ನಾವೆಲ್ಲ ಕನ್ನಡಿಗರು ಇಷ್ಟು ಹಾಜರಾಗಿ ನಾವು ಸಿ ಸ್ಟಾರ್ ಗೋಲ್ಡ್ ಕಪ್ ಒಂದು ಅದ್ದೂರಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಒಮ್ಮೆ ಕನ್ನಡವೇ ಸತ್ಯ ಅದು ನಮ್ಮ ಕರ್ನಾಟಕ ತನ್ನ ನೆನೆಸಿಕೊಂಡು ನಮ್ಮ ಮಾಧ್ಯಮ ದಂಡದವರಿಗೆ ದಯವಿಟ್ಟು ಇನ್ನೊಮ್ಮೆ ಅದು ಜೋರಾದ ಚಪ್ಪಾಳೆ ಹೋಗಿದೆ ಇನ್ನೊಂದು ಜೋರ ಸ್ವಾಗತ ಈಗ ನಮ್ಮ ಅಧ್ಯಕ್ಷರಾಗಿರುವಂತಹ ಫೌಂಡರ್ ಮತ್ತೆ ಕೋ ಫೌಂಡರ್ ಶ್ರೀಕಾಂತ್ ಸರ್ ಮತ್ತು ಮಂಜುನಾಥ್ ಸರ್ ವೇದಿಕೆ ಮೇಲೆ ಬರಬೇಕಾಗುತ್ತೆ ಜೋರಾದ ಚಪ್ಪಾಳೆ ದಯವಿಟ್ಟು

ಪತ್ರಕರ್ತರ ಮಿತ್ರಗಳಿಗೆ ವೆಲ್ಕಮ್ ಟು ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿ ಇದು ಆರನೇ ವರ್ಷ ಸೆಲೆಬ್ರೇಷನ್ ಸಿಕ್ಸ್ ಇಯರ್ಸ್ ಜರ್ನಿ ಆಗಿದೆ ಸೋ ಥ್ಯಾಂಕ್ ಯು ಮಚ್ ಫಾರ್ ಪ್ರೆಸೆನ್ಸ್ ಏನು ಅಂದ್ರೆ ಈ ಬಂದಿರೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಇದು ಆರನೇ ವರ್ಷ ನಮ್ಮ ಜರ್ನಿಯಲ್ಲಿ ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಇನ್ನ ಇದೇ ತರ ಸಪೋರ್ಟ್ ನೀವು ಕೊಡಬೇಕು ಅಂತ ಕೇಳ್ಕೊಂತ ಇದ್ದೀನಿ ಸೊ ಇವತ್ತು ಪ್ರೆಸ್ ಮೀಟ್ ಕಾರಣ ಅಂದ್ರೆ ನಮ್ಮ ತ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ನ್ಯೂ ಫೇಸ್ ಅಂಜಲಿ ಅವರು ಆಗಿ ನಾವು ಬ್ರ್ಯಾಂಡ್ ಆಗಿ ತಗೊಂಡಿದೀವಿ ನಾವು ಅವ್ರ ಲಾಂಚ್ ಆಗಿ ಕನ್ನಡ ತಮಿಳ್ ಹಾಗೂ ತೆಲುಗು ಮೂರು ಭಾಷೆಗಳಲ್ಲಿ ನಾವು ಇವ್ರನ್ನ ಬ್ರ್ಯಾಂಡ್ ಎಂಡೋಸ್ಮೆಂಟ್ ಅಂತ ತಗೊಂಡಿದೀವಿ ಅಂಜಲಿ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಸತತ ಸೌತ್ ಇಂಡಿಯಾದ ಫಿಲಂ ಇಂಡಸ್ಟ್ರಿಯಲ್ಲಿ ತುಂಬಾ ಎಸ್ ರಂಗ್ ಕ ಆಕ್ಟ್ರೆಸ್ ತಮ್ಮ ಆವಾಷ್ಣಾ ಕೆಟಿ ತರಾಯ ಸೌಕೇಂಯ ಗಾಲಿನ ಮತ ಅಂಡ್ ಅವಾರ್ಡ್ಸ್ ಎಲ್ಲಾ ತಮ್ಮ ಚನ್ನ ತಗೊಂಡಿದ್ದಾರೆ ಸೋ ಅವರ ಆಗ್ಲಿ ಫೇಸ್ ಅಂತ ನಾವು ತಗೊಂಡಿದ್ದೀವಿ ಸೋ ಅವರ್ ದು ಆಂಡ್ ಲಾಂಚ್ ಮಾಡ್ವಾ ಅಂತ ಸ್ಟಾರ್ಟ್ ಮಾಡ್ವಾ ಆಂಡ್ please ಕನ್ನಡ ಫಸ್ಟ್ ಸ್ಟಾರ್ಟ್ ಫ್ರಮ್ ಕನ್ನಡ ದಿಸ್ ಇಸ್ ನೈಟ್ಸ್ಲ್ಯಾಂಡ್ ಟೀಮ್ 2 ಮಿನಿಟ್ಸ್ ಲೈಟ್ಸ್ ಲೈಟ್

కొంచెం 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 ಆಪನೆ ಮಾಡಿದ್ರೆ ಇನ್ನ ಮುಂದೆ ತುಂಬಾ ಫ್ರಾಂಚೈಸ್ ಅಂತ ತಗೊಂಡು ಬರಬೇಕು ಅಂತ ಅನ್ಕೊಳ್ತೀನಿ ನಿಮ್ಮ ಸಹಕಾರ ಇಲ್ಲಿ ಇರಲಿ ಅಂತ ನಾನು ನಾನು ಮೊದಲು ಬೈ買್ ಮಾಡ್ತೀನಿ ಬಟ್ ಆನ್ಲೈನ್ ಫೇಸ್ ಅಲ್ಲಿ ಎಲ್ಲಾದ್ರೂ ಹಡಾ ಇದ್ದಿಂದ ನಾನು ಹುಡುಕೋಕೆ ಸಿಗಸಿ ತಗೊಂಡು ಬರ್ತೀನಿ ಬಟ್ ನಾನು ಮಿಟರ್ ಸ್ಟೇಜ್ ಮಾಡ್ತೀನಿ ಇಮತ್ತೆ ಒಂದು ಮತ್ತಿನ ಕಾರ್ಯಕ್ರಮ ಇದಂತ ಹೊಸ ಆಡ್ ಲಾಂಚ್ ಮಾಡಿದ್ದೀವಿ ಸ್ವಿಷ್ಟರ್ ಆಸ್ ಅ ನ್ಯೂ ಫೇಸ್ ತುಂಬಾ ಫೇಸಬಲ್ ಇತ್ತು ऑलरेडी ಪಾಸಿಡರನ್ನಿ ಆಗ್ತಿದೆ ಆಮೇಲೆ ಸಿ ಕೆ ಚಂದ್ರ ಅವರು ಆಮೇಲೆ ಮಾನ್ಲಿ ಲೋರ್ ನಾನು ಕಲಿಯಬಹುದು ಈ ಭಾಗದ ನ್ಯೂ ಫೇಸ ಆ ಅಂಜಲಿ ಮೇಡಂ ನಾ ತಗೊಂಡಿದ್ದೀವಿ ಸೌದಿನ ಕಂಪ್ಲೀಟ್ ಮೂರು ಅನಿವರ್ಸರಿ

ಎಲ್ಲ ಕಡೆ ಹೋಗಿ ಬರಬೇಕು ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ ಆ ಕಸ್ಟಮರ್ಸ್ಗೆ ಜಾಸ್ತಿ ಜಾಸ್ತಿ ರೇಟ್ ಕೊಡ್ತಲ್ಲ ಅಂದರೆ ಇಂಪಾರ್ಟೆಂಟ್ ಯಾಕಂದರೆ ಕಸ್ಟಮರ್ಗೆ ಒಂದು ಬ್ರ್ಯಾಂಡ್ ಇದ್ದಾರೆ ಅವ್ರಿಗೆ ಬೇಕಾಗಿರೋದು ಒಂದು ನನ್ನ ಚಿಂತೆಗೆ ಯಾರು ಹೈಯೆಸ್ಟ್ ರೇಟ್ ಕೊಡ್ತಾರೆ ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ ಎಲ್ಲ ಕಂಪ್ನಿಯೂ ಹೋಗಿ ನಮ್ಮಷ್ಟು ರೇಟ್ ರೇಟಿಂಗ್ಸ್ ಇದೆ ನಮಗೆ ಇಂಪಾರ್ಟೆಂಟ್ ಪ್ರೂವ್ ಆಗ್ತದೆ ಇನ್ನು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ ಮೂರು ಸಾವಿರ ಜನ ಕಸ್ಟಮರ್ಸ್ ನೋಡ್ತೀವಿ ಯೂಸ್ ಮಾಡಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಗೂಗಲ್ ಪ್ಲಸ್ ಜಸ್ಟಾಯ ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ಗೆ ಬೆನಿಫಿಟ್ಸ್ ಇದೆ ಅದೊಂದು ಎರಡನೇ ಬೆನಿಫಿಟ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ ಐದು ವರ್ಷಕ್ಕೆ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ ಆ ಗೋಲ್ಡ್ ಕಾರ್ಡಲ್ಲಿ ಅವರಿಗೆ ಯಾವುದೇ ಥರ ಮೀಟಿಂಗ್ ಇರಲ್ಲ ಯಾವುದೇ ಥರ ಬಿಸ್ನೆಸ್ ಇಲ್ಲ ಸೊ ಅದು ಒಂದು ಬೆನಿಫಿಟ್ಸ್ ಆಗ್ತೀವಿ ಸೊ ಇದು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ ಇದೆ ತುಂಬ ಬ್ರಾಂಚಸ್ ತಗೊಂಡ್ಬರ್ಬೇಕು ಅಂತ ರಾಯಭಾರಿಗಳಾಗಿ ತಂಪೆಗೂ ಮತ್ತು ನಿಗು ಒಂದು ಮೌಲ್ಯವನ್ನು ತೊಟ್ಟುಕೊಳ್ಳುವಂತಹ ಕೆಲಸ ಕ್ರಿಯೇಟ್ ದ ವೆಲ್ತ್ ಅಂಡ್ ಡಿಸ್ಟ್ರಿಬ್ಯೂಟ್ ದ ವೆಲ್ತ್ ಅನ್ನೋದನ್ನ ನೀವು ಬರ್ತೀವಿ ತುಂಬಾ ಹೆಮ್ಮೆ ಆಗ್ತಾ ಇದೆ ತುಂಬಾ ಸಂತೋಷ ಆಗ್ತಾ ಇದೆ ಸಮಯದ ಪಾಲನೆ ಮತ್ತು ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಏನಿದೆಯೋ ಅದಕ್ಕೆ ನನ್ನ ಮಾತುಗಳು ಪೂರಕವಾಗಿರಲಿ ನಾನು ಒಂದು ಗಂಟೆ ಬೇಕಾದರೂ ಮಾತನಾಡಬಹುದು ಆದ್ರೆ ಇವತ್ತಿನ ಅರೇಂಜ್ಮೆಂಟ್ ನೋಡಿ ಈ ಒಂದು ಸಿದ್ಧತೆಯನ್ನು ನೋಡಿ ಹೆಚ್ಚಿನ ಸಮಯನ ನಾನೇ ತೆಗೆದುಕೊಂಡು ಈ ಒಂದು ಪತ್ರಿಕಾ ಪ್ರಕಟಣೆಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಅವರ ಸಮಯಕ್ಕೆ ತೊಂದರೆ ಆಗದೆ ಇರೋ ರೀತಿ ಬಹಳ ಸಂಕ್ಷಿಪ್ತವಾಗಿ ಬಹಳ ಮೌಲ್ಯಾಧಾರಿತವಾಗಿ ನಿಮ್ಮ ಜವಾಬ್ದಾರಿ ಏನು ನಿಮ್ಮ ಮೋಟಿವೇಶನ್ ಎಲ್ಲಿಂದ ಬರಬೇಕು ನಿಮ್ಮ ಸಂಸ್ಥೆಗೆ ನೀವು ಯಾವ ರೀತಿ ಕೊಡುಗೆಯನ್ನು ಕೊಡಬೇಕು ಅನ್ನೋದನ್ನ ನಾನು ನನಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಪ್ರೀತಿಯಿಂದ ತಿಳಿಸಿಕೊಟ್ಟಿದ್ದೀನಿ ತಾಳ್ಮೆಯಿಂದ ಶ್ರದ್ಧೆಯಿಂದ ಕೇಳಿದ ಎಲ್ರಿಗೂ ಒಳ್ಳೆಯದಾಗ್ಲಿ ಈ ಒಂದು ಸಂಸ್ಥೆ ಇನ್ನು ಆರರಿಂದ ಅರವತ್ತು ವರ್ಷಗಳಾದ್ರೂ ಕೂಡ ಚೆನ್ನಾಗಿ ತುಂಬಾ ಒಳ್ಳೆ ಭವಿಷ್ಯ ಬರಲಿ ಅಂತ ಈ ಆಗಿ ದಯವಿಟ್ಟು ಎಲ್ಲ ಎಲ್ಲ ತಮ್ಮ ನಮ್ಮ ಜಾಗದಲ್ಲಿ ಕೂತ್ಕೊಂಡ್ಬಿಟ್ರೆ ನಮ್ಮ ಮಾಧ್ಯಮ ಒಂದು ಸಣ್ಣ ಮೀಟಿಂಗ್ ಮಾಡುವ ಎನ್ ವರ್ಷಗಳಿಗೆ ನಾಲ್ಕಿಂತಲೂ ನಮ್ಮ ಜೊತೆಗಿರೋ ಎಂಪ್ಲಾಯಿಗಳೇ ಕಾರಣ ಯಾಕಂದರೆ ನಮ್ಮ ಎಂಪ್ಲಾಯ್ಗಳು ಏನು ಹೆಸರು ಅಂತೇಳಿ ಸರ್ ನಮ್ಮ ಇಲ್ಲಿ ನಮ್ಮ ಸ್ಟಾರ್ ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ ನಮ್ಮ ಎಂಪ್ಲಾಯಿಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ತಗೊಂತಂದರೆ ಆ ಸಪೋರ್ಟಿವ್ಸಿಂದ ನಮ್ಮ ಆರನೇ ವರ್ಷನ ಇನ್ನು ಮುಂದೆ ಒಂದು ಹತ್ತು ಇಪ್ಪತ್ತು ವರ್ಷವರೆಗೂ ಇಪ್ಪತ್ತೈದು ವರ್ಷವರೆಗೂ ನಾವು ಆ ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಮ್ಮ ಜೊತೆಗಡೆ ಎಂಪ್ಲಾಯಿ ಕೂಡ ಸಾಕುಪಟ್ಟೆ ಆದರೆ ಇನ್ನೂ ನಾವು ಹೆಚ್ಚಿನ ಮಟ್ಟಿಗೆ